ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನಗೆ ವಾಯ್ಸು ಸ್ವೀಟಾಗಿ ಮಾತಾಡೋಕ್ಕೆ ಬರಲ್ಲ, ಫುಲ್ ರಫು. ದಯವಿಟ್ಟು ಒಳ್ಳೇದು ಹೇಳಿದ್ರು ಕೆಟ್ಟದಾಗೆ ಕೇಳಿಸುತ್ತೆ, ಕೆಟ್ಟದ್ದು ಹೇಳಿದ್ರು ಕೆಟ್ಟದಾಗೆ ಕೇಳಿಸುತ್ತೆ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಇನ್ನು ಇವತ್ತು ಸಂಜೆಗೆ ಬಸ್ಸಾರು ಮಾಡೋಕ್ಕೆ ಸೊಪ್ಪು ಸೋಸ್ತಾ ಇದ್ದೀನಿ ನೋಡಿ. ಅರವೆ ಸೊಪ್ಪು ಇವಾಗ ಫ್ರೆಶ್ಶಾಗಿ ಕಿತ್ಕೊಂಬಂದಿರೋದು ಮಡಿಯಿಂದ. ಮಡಿ ಅಂದರೆ ಗೊತ್ತಲ್ವಾ? ಹಳ್ಳಿಲಿರೋರಿಗೆ ಗೊತ್ತು, ಸಿಟಿಲಿರೋರ್ಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹುಳಿಕಾಳಾಗಿ ಬಸ್ಸಾರು ಮಾಡೋಣ ಅಂತ ಕುಯ್ಕೊಂಡು ಬಂದಿದ್ದೀನಿ, ನಮ್ಮಮ್ಮ ಕುಯ್ಕೊಟ್ರು. ಏನು ಗೊತ್ತಾ ಫ್ರೆಂಡ್ಸ್, ಈ ಫೋನ್ ತೆಗೆದ್ರೆ ಬರೀ ಲವ್ ಕೇಸೆ. ಹುಡುಗಿ ಮೋಸ ಮಾಡಿದ್ಲು ಹುಡುಗ ಸತ್ತ, ಹುಡುಗಿ ಮೋಸ ಮಾಡಿದ್ಲು ಹುಡುಗ ಸತ್ತ ಅಂತ ವಿಡಿಯೋಸ್ ಬರ್ತಾನೆ ಇರ್ತವೆ. ಆದರೂ ಹುಡುಗಿ ಮೋಸ ಮಾಡೋದು ತಪ್ತಿಲ್ಲ, ಹುಡುಗ ಸಾಯೋದು ತಪ್ತಾ ಇಲ್ಲ ಅಲ್ವಾ? ಅಂದರೆ ಹುಡುಗಿದಿರು ಸಾಯ್ತಾರೆ ಕಮ್ಮಿ, ಜಾಸ್ತಿ ಸಾಯೋದು ಹುಡುಗರು ತಾನೇ. ಒಂದು ದಿನಕ್ಕೆ ಎಷ್ಟು ಬರುತ್ತೆ ಫೋನಲ್ಲಿ, ಹುಡುಗಿ ಮೋಸದಿಂದ ಹುಡುಗ ಸತ್ತೋದ ಅಂತ. ಆದರೂ ಮತ್ತೆ ಮತ್ತೆ ಏಂತಕ್ಕೆ ಸಾಯ್ತೀರಪ್ಪ? ಹಾಂ, ಪ್ರಾಣ ಲೆಕ್ಕಿಸ್ದೆ ಜೀವ ಕೊಟ್ಟಿರ್ತಾಳೆ ಅಮ್ಮ. ಹಾಂ, ಪರಿಚಯ ಆದವ್ರಿಗೋಸ್ಕರ ಜೀವ ಬಿಟ್ಬಿಡ್ತೀರಲ್ಲ. ಯಾಕೆಂದರೆ ನಮ್ಮೂರಲ್ಲಿ ಇವತ್ತಿದೇ ಆಗಿದೆ, ನಮ್ಮೂರ ಹತ್ರನೂ ಇದೇ ಸ್ಥಿತಿ ಆಗಿದೆ ಇವತ್ತು. ಅದಕ್ಕೆ ಹೇಳ್ತಿದ್ದೀನಿ, ನನ್ನ ಹತ್ರನೇ ಹೇಳ್ತಿದ್ದ ಹುಡುಗ, ಏನಕ್ಕ ಹಿಂಗೆ ಸಾಯ್ತಾರೆ ಈ ಹುಡುಗರು ಅಂತ. ಅವನೇ ಸತ್ತೋಗಿದ್ದಾನೆ. ಏನು ಮಾಡೋದು? ನೋಡಿ ಆದರೂ ಬುದ್ಧಿ ಬರೋದು ಬೇಡವಾ? ಇನ್ನು ಹೆಣ್ಮಕ್ಳು ತಾಯಿ ತಂದೆದಿರು ಎಷ್ಟು ಕಷ್ಟಪಟ್ಟು ಸಾಕ್ತಾರೆ. ಹಾಂ, ಇವತ್ತಿನ ದಿವಸ ಎಲ್ಲ ಇದ್ದೇನೆ ಮಕ್ಳುಗಳ್ನ ಸಾಕೋದು ಎಷ್ಟು ಕಷ್ಟ. ಆದರೆ ನಿಮ್ಮನ್ನು ಹಿಂದಿನ ಕಾಲದಿಂದ 20 ವರ್ಷದಿಂದ ಸಾಕಿ ಇಷ್ಟು ಮಾಡಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ಪುರ್ರಂತ ಹಾರ್ಬಿಟ್ಟು ಹೊಟ್ಟೋಗ್ತಿರಲ್ಲ ತಾಯಿ ತಂದೆ ಬಿಟ್ಬಿಟ್ಟು. ಹಾಂ, ಎತ್ತಿರೋರು ಗೊತ್ತಿರೋರಿಗೆ ನಿಮಗೆ ಮದುವೆ ಮಾಡಬೇಕು ಅನ್ನೋದು ಗೊತ್ತಿಲ್ವಾ? ಹೆಣ ಆಗೋಕ್ಕೋಸ್ಕರ ನೀವು ಹೋಯ್ತೀರಾ? ಎಷ್ಟು ಹೆಣ್ಮಕ್ಳು ಸಾಯ್ತಾ ಇರೋದು, ಎಷ್ಟು ಜನ ಸಾಯ್ತಾ ಇರೋದು. ಒಂಚೂರು ಎಲ್ಲನ ಕೈ ಕುಯ್ಕೊಂಡ್ರೆ, ಒಂಚೂರು ಕೈ ಸುಟ್ಟರೆ ಅಮ್ಮ ಅನ್ನಂಗಾಗುತ್ತೆ. ಇನ್ನು ಜೀವ ಸಮೇತ ಪ್ರಾಣಿಗಳು ಕೊಲ್ಸ್ಕೊಂತವೆಲ್ಲ, ಹಂಗೆ ಕೊಲ್ಸ್ಕೊಳ್ಳೋದು ಹೆಂಗೆ ಚುಚ್ಚಿಸಿ ಚುಚ್ಚಿಸಿಕೊಂಡು. ಯೋಚನೆ ಮಾಡಿ. ಈ ಜೀವ ಕೊಟ್ಟಿರೋ ತಾಯಿ ತಂದೆಗೆ ಜೀವನ ಕೊಡೋದು ಗೊತ್ತಿರಲ್ವಾ? ನಾನೇನು ದೊಡ್ಡ ಫಿಲಾಸಫರ್ ಅಲ್ಲ, ಹಿಂಗೆ ಕಮೆಂಟ್ ಹಾಕ್ತಿರಬೇಕಾದ್ರೆ ಇವಾಗ ಇರೋದು. ಬೆಳಗ್ಗೆ ಇದ್ದರೆ ನೋಡೋ ತಪ್ಪನೇ ಮತ್ತೆ ಮತ್ತೆ ಮಾಡ್ತಿರಲ್ಲ ಯಾಕೆ ಅಂತ ನನ್ನ ಪ್ರಶ್ನೆ, ನನ್ನ ಕ್ವಶನ್. ಹುಡುಗಿದಿರ್ಗೆ ಹುಡುಗದಿರ್ಗೆ ಇಬ್ರಿಗೂ ನೋಡಿ ನೋಡಿ ಅದೇ ತಪ್ಪು ಮಾಡ್ತೀರಲ್ಲ ಯಾಕೆ? ಬುದ್ಧಿ ಕೊಟ್ಟಿಲ್ವ ದೇವರು?
ಅದು ಹೆಂಗೆ ಅಮ್ಮ ಅಪ್ಪನ ಬಿಡ್ತೀರಪ್ಪ? ಅಮ್ಮ ಅಪ್ಪನ್ನ ಅಂತೀರ ಕೆಲವ್ರು ಅಂತಾರೆ, ಅಯ್ಯಪ್ಪ ಅನ್ನ ಹಾಕೋಕ್ಕೂ ಯೋಚನೆ ಮಾಡ್ತಾರೆ. ನನಗಂತೂ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಮ್ಮನ ಹತ್ರ ಮಾತಾಡಲಿಲ್ಲ ಅಂದರೆ, ನಮ್ಮ ಅಪ್ಪನ ಹತ್ರ ಬೇಕಾದ್ರೆ ಒಂದು ಮಧ್ಯಾಹ್ನ ಮಾತಾಡದೆ ಇದ್ಬಿಡ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡಲಿಲ್ಲ ಅಂದರೆ ನಾನು ನೀರು ಸಹ ಕುಡಿಯಲ್ಲ. ನೋಡಿ, ಅಲ್ಲಿ ದೇವ್ರ ಫೋಟೋ ಕಾಣಿಸ್ತೈತಲ್ಲ, ಆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡ್ದಿದ್ರೆ ನಂಗೆ ನೀರು ಕೂಡ ಕುಡಿಯೋಕ್ಕಾಗಲ್ಲ. ನಮ್ಮ ತಾಯಿ, ನೀವು ಹೇಳ್ತೀರಲ್ವಾ ನನಗೇನೇನೋ ಕೆಟ್ಟೋಳು ಹಾಗೆ ಹಿಂಗೆ ಅಂತ, ನನ್ನ ವಾಯ್ಸ್ ಅಷ್ಟೇ ಕೆಟ್ಟದ್ದು. ನಮ್ಮ ತಾಯಿ ಮನೆ 10 ಹೆಜ್ಜೆ ಇಟ್ಟರೆ ನಮ್ಮ ತಾಯಿ ಮನೆ, ನಮ್ಮ ತಾಯಿ ಮನೆ ಹತ್ರನೇ ಇರೋದು. ಅದು ಯಾವಾಗ ಹುಟ್ಟಿದಾಗಿಂದ 35 ವರ್ಷದಿಂದ ನಮ್ಮ ತಾಯಿ ಮನೆ ಹತ್ರನೇ ಇರೋದು, ಬೇರೆ ಎಲ್ಲೂ ಇಲ್ಲ. 10 ಹೆಜ್ಜೆ ಇಟ್ಟರೆ ನಮ್ಮ ಮನೆ. ಒಂದು ದಿವಸ ಜಗಳ ಬಂದಿಲ್ಲ, ಒಂದು ದಿನ ಒಂದು ಮಾತು ಅನ್ಸ್ಕೊಂಡಿಲ್ಲ. ಹೆಂಗಿರ್ಬೋದು ನಾನು ಯೋಚನೆ ಮಾಡಿ. ಹೇಳ್ತಾರೆ, ಹತ್ರ ಇದ್ದರೆ ಗಬ್ಬನಾಥ, ದೂರ ಇದ್ದರೆ ಶ್ರೀಗಂಧನ ಏನೋ ಹೇಳ್ತಾರೆ. ಹತ್ರ ಇದ್ದರೆ ದುರ್ಗಂಧ, ದೂರ ಇದ್ದರೆ ಶ್ರೀಗಂಧ. ಹತ್ರನೇ ಇದ್ದೀವಿ, ಅದು ನಮ್ಮ ನಮ್ಮಲ್ಲಿರುತ್ತೆ. ದುರ್ಗಂಧ ಆಗೋದು, ಶ್ರೀಗಂಧ ಆಗೋದು, ಆಯಿತಾ? ದೂರ ಇರಲಿ ಹತ್ರ ಇರಲಿ, ಪ್ರೀತಿ ಪ್ರೀತಿನೇ. ನಾನು ಏನು ಹೇಳ್ತೀನಂದರೆ, ದಯವಿಟ್ಟು ತಾಯಿ ತಂದೆಗೆ ಮರ್ಯಾದೆ ಕೊಡಿ, ತಾಯಿ ತಂದೆಗೆ ಬೆಲೆ ಕೊಡಿ. ದೇವರಣೆ ತಾಯಿ ತಂದೆಯರು ಮಕ್ಕಳು ಕೆಡಲಿ ಅಂತ ಯಾರೂ ಹೇಳಲ್ಲ. ಹೇಳ್ತಾರಾ? ಹೇಳಲ್ಲ. ಇದನ್ನ ಹೇಳೋಕ್ಕೆ ಕಾರಣ, ಒಬ್ಬನೇ ಮಗ, ಒಬ್ಬನೇ ಮಗ ಫ್ರೆಂಡ್ಸ್. ಕೇಳಿದ್ದೆಲ್ಲ ತಕ್ಕೊಟ್ಟರು, ಮಸ್ತಾಗೈತೆ. ಯಾವಳ ಕಾಂಜಿ ಪಿಂಜಿಗೋಸ್ಕರ ಸತ್ತೋಗಿದ್ದಾರೆ. ಕಾಂಜಿ ಪಿಂಜಿಗೋಸ್ಕರ, ನಾನು ಕಾಂಜಿ ಪಿಂಜಿನೇ ಅಂತಲೇ ಹೇಳಬೇಕು, ಏನಕ್ಕೂ ಬೇಡ. ಎಷ್ಟು ನಮಗೆ ಎಷ್ಟು ಹೊಟ್ಟೆ ಉರಿಯುತ್ತಲ್ಲ, ಇನ್ನು ಅವ್ರಿಗೆ ಎಷ್ಟು ಹೊಟ್ಟೆ ಉರಿಯೋಣ, ಎತ್ತಿರೋರ್ಗೆ ಗೊತ್ತಿರೋರ್ಗೆ. ಏನಪ್ಪ ಈ ಕಾಲ ಹಿಂಗಾಗೈತೆ, ಜನಗಳೇ ಸರಿ ಇಲ್ವೋ, ಕಾಲನೇ ಸರಿ ಇಲ್ವೋ, ಏನೋ ಒಂದು ಗೊತ್ತಿಲ್ಲ. ದಯವಿಟ್ಟು ಮಕ್ಕಳುಗಳು ಸ್ವಲ್ಪ ತಾಯಿ ತಂದೆಯರ ಬಗ್ಗೆ ಯೋಚನೆ ಮಾಡಿದ್ರೆ ಅರ್ಧ ಸರಿ ಹೋಗ್ಬಿಡ್ತಾರೆ. ನಮ್ಮ ತಾಯಿ ತಂದೆ ಅಂತ ಬಂದರೆ ಅರ್ಧ ಮಕ್ಕಳು ಸರಿ ಹೋಗ್ತವೆ. ಓದ್ಸೋಕೆ ಎಷ್ಟು ಕಷ್ಟ ಯಪ್ಪ. ನಾನಂತೂ ಈ ಸೊಪ್ಪಾಕಿ ಬಸ್ಸಾರು ಮಾಡ್ತೀನಿ. ಸಿಸ್ಟರ್ಸ್, ನೀವೇನು ಸಾರು ಮಾಡೋಕೆ ರೆಡಿ ಮಾಡ್ತಿದ್ದೀರಾ? ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ಹುರುಳಿಕಾಳಕ್ಕೆ ಬಸ್ಸಾರು ಮಾಡಿದ್ರೆ. ಎಲ್ಲರಿಗೂ ಒಳ್ಳೇದಾಗಲಿ. ಬಾಯ್.